ಎರಡು ಪಾಯಿಂಟ್ ಐದು ಎಕರೆ ಕಲ್ಲಂಗಡಿ ಬೆಳೆದು ಹತ್ತು ಲಕ್ಷ ಸಂಪಾದಿಸಿದ ರೈತ ಮಾದನಗೌಡ ಪಾಟೀಲ್. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗದ್ಯಾಳ್ ಗ್ರಾಮದಲ್ಲಿ ಎರಡು ಪಾಯಿಂಟ್ ಐದು ಎಕರೆ ಜಮೀನಿನಲ್ಲಿ ರೈತ ಮಾದನಗೌಡ ಪಾಟೀಲ್ ಸಮಗ್ರ ಕೃಷಿ ಬೇಸಾಯ ಅಳವಡಿಸಿಕೊಂಡು ಸುಮಾರು ಎರಡು ಪಾಯಿಂಟ್ ಐದು ಎಕರೆ ಜಮೀನಿನಲ್ಲಿ ಜಪಾನ್ ತಂತ್ರಜ್ಞಾನದ ವಿಧಾನದ ಮೂಲಕ ಕಲ್ಲಂಗಡಿ ಬೆಳೆದು ಉತ್ತಮ ಆದಾಯ ಪಡೆದುಕೊಂಡಿದ್ದಾರೆ. ಕಲ್ಲಂಗಡಿ ಸಸಿ ಭೂಮಿ ಹದ ಮಾಡುವುದು, ಬಿತ್ತನೆ, ರಸಗೊಬ್ಬರ, ಔಷಧ ಸಿಂಪಡಣೆ ಸೇರಿದಂತೆ ಇಲ್ಲಿಯವರೆಗೂ ಎರಡು ಲಕ್ಷದಷ್ಟು ಖರ್ಚಾಗಿದೆ. ಎರಡು ಎಕರೆಯಲ್ಲಿ ಅಂದಾಜು ಇಪ್ಪತ್ತರಿಂದ ನಲವತ್ತು ಟನ್ ಇಳುವರಿ ಬರುವ ನಿರೀಕ್ಷೆ ಇದೆ. ಅಂದಾಜು ಒಂಬತ್ತರಿಂದ ಹತ್ತು ಲಕ್ಷ ಆದಾಯ ಬರಲಿದೆ. ಸ್ಥಳೀಯ ರೈತ ಹನುಮಂತ್ ಬಡಿಗೇರ್ ಮಾತನಾಡಿ, ನಿಖರ ಬೇಸಾಯ ಪದ್ಧತಿಯ ಎಲ್ಲ ವಿಧಾನಗಳನ್ನು ಯುನೈಟೆಡ್ ಏಜೆನ್ಸಿ ಇಂಡಿಯಾ ಪ್ರೈವೇಟ್ ವಿಜ್ಞಾನಿಗಳ ತಜ್ಞರ ಸಲಹೆ ಪಡೆದು ತಮ್ಮ ಸ್ವಂತಿಕೆಯನ್ನು ಉಪಯೋಗಿಸಿ ಬೆಳೆದ ಕಲ್ಲಂಗಡಿ ಬೆಳೆ ಅರವತ್ತನೇ ದಿನಕ್ಕೆ ಕಟಾವಿಗೆ ಬಂದಿದೆ. ಮೊದಲೇ ಇವರ ಬೆಳೆ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ ಖರೀದಿದಾರರು ರೂಪಾಯಿ ಇಪ್ಪತ್ತೆಂಟು ಪ್ರತಿ ಕೆಜಿಯಂತೆ ಮೊದಲ ಕಟಾವಿನ ಸುಮಾರು ನಲವತ್ತು ಟನ್ಗಳಷ್ಟು ಹಣ್ಣುಗಳನ್ನು ಖರೀದಿಸಿದ್ದಾರೆ. United Genetic India Private Limited Bengaluru ಉತ್ತರ ಕರ್ನಾಟಕದ ವ್ಯವಸ್ಥಾಪಕ ವಿನಯ್ ಹಾರ್ಗೊಪ್ ಮಾತನಾಡಿ, ಪ್ಲಾಸ್ಟಿಕ್ ಹಾಳೆ ಬಳಸಿ ಕಡಿಮೆ ನೀರಿನಲ್ಲಿ ಕೃಷಿ ಮಾಡುವ ಜಪಾನ್ ತಂತ್ರಜ್ಞಾನದ ಮಾದರಿ ಅನುಸರಿಸುತ್ತಿದ್ದಾರೆ. ಪ್ರತಿ ಕಲ್ಲಂಗಡಿ ಐದರಿಂದ ಆರು ಕೆಜಿಯಷ್ಟು ತೂಕ ಬಂದಿದೆ. ಜೊತೆಗೆ ಬಣ್ಣ, ರುಚಿಗೆ ಇದು ಖ್ಯಾತಿ ಗಳಿಸಿದ್ದು ವ್ಯಾಪಾರಿಗಳು ಮುಗಿಬಿದ್ದು ಕೊಳ್ಳುತ್ತಿದ್ದಾರೆ ಎಂದರು. ರಾಸಾಯನಿಕ, ಸಾವಯವ ಹಾಗೂ ಜೈವಿಕ ಕೃಷಿಯಲ್ಲಿ ಶ್ರಮಪಟ್ಟು ಬಿತ್ತನೆ ಮಾಡುವುದರ ಹಿಡಿದು ಇಳುವರಿ ಮಾಡುವವರೆಗೂ ಬೆಳೆ ಆರೈಕೆ ಮಾಡುವ ಮೂಲಕ ರೈತರಿಗೆ ಸಹಾಯ ಮಾಡಲಾಗುತ್ತದೆ ಎಂದರು. ಅರವತ್ತು ದಿನಗಳಲ್ಲಿ ಇಳುವರಿ ಬರುವುದರಿಂದ ಕಡಿಮೆ ಖರ್ಚಿನಲ್ಲಿ ಹೆಚ್ಚುವರಿ ಆದಾಯ ಮಾಡಬಹುದು. ವಿಜಯಪುರ ಬಾಗಲಕೋಟೆ ಸೇಲ್ಸ್ ಆಫೀಸರ್ ಕಿರಣ್ ಹಂಗರಗಿ, ರೈತ ಮುಖಂಡ ಮಲ್ಲಯ್ಯ ಗಣಾಚಾರಿ, ಬಸಯ್ಯ ಹಿರೇಮಠ್, ಶಿವಗೊಂಡ ಪಾಟೀಲ್, ಮಹಾದೇವ್ ಪೂಜಾರಿ, ಮಹೇಶ್ ಪೂಜಾರಿ, ಶಂಕರ್ ಕಾಂಬಳೆ, ದೀಪಕ್ ಗಾಯಕ್ವಾಡ್ ಇನ್ನಿತರರು ಇದ್ದರು.
ನಮಸ್ಕಾರ, ನನ್ನ ಹೆಸರು ಮಾದನಗೌಡ ಪಾಟೀಲ್ ರೀ. ನಾವು ಈಗ ಸುಮಾರು ವರ್ಷದಿಂದ ಕಲ್ಲಂಗಡಿ ಬೆಳಿತಿದ್ನಿ ರೀ. ಬೆಳೆಯೋ ಟೈಮ್ದಾಗ ಹತ್ತು ವರ್ಷ ಆತ್ರಿ ನಾ ಬೆಳ್ಯಾಕತ್ತಿ. ಈಗ ಯಾವಾಗೂ ಪ್ರತಿ ವರ್ಷ ನಮ್ಮನೆ ಹತ್ತು ರೂಪಾಯಿ ಮ್ಯಾಲೆ ರೇಟ್ ಸಿಕ್ಕಿದ್ದಿಲ್ಲ. ಈ ಸತ ಸೆಪ್ಟೆಂಬರ್ ಇಪ್ಪತ್ತನೇ ಇಪ್ಪತ್ತೆಂಟನೇ ತಾರೀಕು ನಾವು ಹಗಿ ಮೆಡಿಸಿನ್ ಮಾಡಿದೇವೆ ರೀ. ಆಮೇಲೆ ಸುಮಾರು ಚಲೋನು ಬಂದತ್ ಬೆಳೆ. ಮತ್ತು ನಂದಿ ಹೈಟೆಕ್ ನರ್ಸರಿಯಿಂದ ಹಗಿ ಕೊಟ್ಟರು. ಹನುಮಂತಣ್ಣ ಬಡಿಗೇರವರು ನಮಗೆ ಗೈಡ್ಲೈನ್ ಕೊಟ್ಟರು. ಪ್ರತಾ ಸುಮಾರು ಅವರು ನಮ್ದು ಹತ್ತು ವರ್ಷದ ಗೆಳೆತನ ಒಡತನ ಐತಿ. ಅದಕ್ಕೆ ಈ ಕಲ್ಕಿ ಏಟಿ ಸುಪ್ ಚೆನ್ನಾಗೈತಿ. ಅದ್ರ ಸಲುವಾಗಿ ಈಗ ನಾವು ಕರೆಕ್ಟ್ ಅರವತ್ತೊಂದು ದಿನ ಆತ್ರಿ ಇವತ್ತಿಗೆ. ನನ್ನ ಶ್ರಮದಿಂದ ಈಗ ನಾ ಯಾವಾಗೂ ಅನ್ಕೊಂಡಿದ್ದಿಲ್ಲ, ಇಟ್ಟ ಭಾಳ ಶ್ರಮ ಇತ್ತು ನಂದು. ಇಪ್ಪತ್ತು ರೂಪಾಯಿ ಮ್ಯಾಲೆ ರೇಟ್ ತೊಗೋಬೇಕು ಅಂತಂದು ಈ ಸತ ಇಪ್ಪತ್ತೆಂಟು ರೂಪಾಯಿ ರೇಟ್ ಸಿಕ್ಕತ್ತೆ ನನಗೆ. ಚೆನ್ನಾಗಿ ಇಳುವರಿ ಬೀಳ್ತತಿ, ಚೆನ್ನಾಗೈತಿ. ನಾನು ಹೆಚ್ಚಿನ ಇಳುವರಿ ಪಡೆಯಾಕ, ಹೆಚ್ಚಿನ ಆದ್ಯತೆ ಪಡೆಯಾಕ ಹನುಮಂತನ ಬಡಿಗರವ್ರ ಸಾಥ್ ನನಗೆ ಹೆಚ್ಚಿನ ಕೊಡ್ತಾರೆ. ಯಾವುದೇ ಬೆಳೆಗೆ ಅಲ್ರಿ, ಇದು ಕಲ್ಲಂಗಡಿ ಅತ್ತ ಇತರ ಬೆಳೆ ಇಲ್ಲ, ನಾ ಎಲ್ಲ ಥರ ಟೊಮಾಟಿ, ಬದನೆಕಾಯಿ, ಕಾಯಿಪಲ್ಲೆ ಎಲ್ಲ ಥರ ಬೆಳೆ ಮಾಡ್ತೇನೆ ರೀ. ಇದಕ್ಕೆ ಎಲ್ಲ ಸಾಥ್ ನಮ್ಮ ಹನುಮಂತನ ಬಡಿಗರವ್ರು ಕೊಡ್ತಾರೆ. ಅದಕ್ಕೆ ಕಲ್ಲಂಗಡಿನೂ ಬೆಳೆಯಕ್ಕಾದ್ರೆ ಭಾಳ ನಮಗೆ ಸಾಥ್ ಕೊಟ್ಟ ಮತ್ತು ವಿನಯ್ ಸರ್ ಅವರು ಫುಲ್ ಗೈಡ್ ಕೊಟ್ಟಾರ್ರಿ. ಕಲ್ಕಿ ಏಟಿ ಅವರ ಕಂಪ್ನಿಯವರು ಸಾಥ್ ಕೊಟ್ಟ ನನ್ನ ಶ್ರಮ ಆಗೈತಿ. ನಾ ಇವ್ರಿಗೆ ಇವ್ರು ಸುಮಾರು ಇವ್ರು ಸರ್ ಇವ್ರಿಗೆ ಭಾಳ ಹೇಳಿದನ್ರಿ ನಾ. ಇವ್ರ ಹೆಸರು ಸದಾಶಿವ ಪೂಜಾರಿ ಅಂತ ರೀ. ಇವ್ರಿಗೆ ಭಾಳ ಹೇಳೀನಿ, ಮಾಡೋಣ್ರಿ ಮಾಡೋಣ್ರಿ ಅಂತ ಹೇಳಿದ್ವು. ಅವರು ನಮಗೆ ಚೆನ್ನಾಗಿ ಸಾಥ್ ಕೊಟ್ಟರು. ಎಲ್ಲ ಅವರು ನಾವು ಕೂಡ ಒಗ್ಗಟ್ಟಿನಿಂದ ಎಲ್ಲ ಬಾಂಧವ್ಯದಿಂದ ಚಲೋ ತಂಗೆ ಕಲ್ಲಂಗಡಿಯನ್ನು ಬೆಳೆದೀವ್ರಿ. ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಎಷ್ಟು
ಎರಡೂವರೆ ಎಕರೆ ಐತ್ರಿ. ಹದಿನಾರು ಸಾವಿರ ಹಗಿ ಹೆಚ್ಚೇನ್ರಿ ನಾ. ಹದಿನಾರು ಸಾವಿರ ಹಗಿ ಹೆಚ್ಚೇನ್ರಿ ಎರಡೂವರೆ ಎಕರೆದೊಳಗೆ.
ಎಷ್ಟು ಆಗೈತಿ ಅನ್ನೋದು, ಎಷ್ಟು ಬಂದೈತಿ ನಿಮ್ಗೆ ಖರ್ಚು ಅದಕ್ಕೆ ಖರ್ಚು ಹ್ಞೂ ಖರ್ಚು
ಹಾಂ ರೀ, ಖರ್ಚು ರೀ ಸುಮಾರು ಎರಡು ಲಕ್ಷ ರೂಪಾಯಿ ಖರ್ಚಾಗೈತೆ ರೀ. ಡ್ರಿಪ್ ವಿತ್ ಎಲ್ಲ ಔಷಧಿ ಗೊಬ್ಬರ ಎಲ್ಲ ಹಿಡಿದ್ರಿ.
ಆ ಎರಡು ಲಕ್ಷಕ್ಕೆ ಈಗ ನೀವು ಎಷ್ಟು ನಿಮ್ಗೆ ಲಾಭ ಆಗೈತಿ?
ನನ್ನ ಅಂದಾಜು ಒಂದು ಹತ್ತು ಲಕ್ಷ ರೂಪಾಯಿ ಟಾರ್ಗೆಟ್ ಐತೆ ಸರ್ ನಂದು. ಎರಡು ಲಕ್ಷ ರೂಪಾಯಿ ಖರ್ಚು ತೆಗೆದ್ರು ಎಂಟು ಲಕ್ಷ ರೂಪಾಯಿ ಉಳಿತೈತ್ರಿ ನಾ.
ಇಲ್ಲಿ ಪ್ರತಿ ಅದಕ್ಕೆ ಏನ್ ಮಾಡಬೇಕು, ಏನ ಏನ ಪರಿಶ್ರಮ ಯಾವ ತರ ಪಡಬೇಕು, ಏನೈತಿ?
ಈ ಶ್ರಮ ಅಂದ್ರೆ ಎರಡು ತಿಂಗಳು ಬೆಳೀರಿದು. ನಾವು ಹೆಚ್ಚಿನ ಆದ್ಯತೆ ನೆನಪು ಇಡಬೇಕು. ಪ್ರಕೃತಿ ದಿನ ಒಮ್ಮೆ ಹೊಲಕ್ಕೆ ಬರಬೇಕು, ನೀರ ಅದಕ್ಕೆ ಏನೇನು ಐತಿ ಹೊಡಿಬೇಕು, ಕೇಳಬೇಕು. ನನಗೆ ತಿಳಿಲಿಕ್ಕೂ ಹೆಚ್ಚಿನ ಈ ತಿಳುವಳಿಕೆ ಇದ್ದವ್ರನ್ನ ಕೇಳಿ ಚಲೋ ತಂಗಿ ಎರಡು ತಿಂಗಳದಂಥ ಅಲ್ಪಾವಧಿ ಬೆಳೆ ಇದು. ಇದ್ರಂಥ ಲಾಭ ಸಿಕ್ತಂದ್ರೆ ಯಾವುದೂ ನಮಗೆ ನುಕ್ಸಾನ್ ಇಲ್ಲತ್ತ.
ಕಂಪನಿಯವ್ರು ಯಾವ ರೀತಿ ನಿಮ್ಗೆ ಸಪೋರ್ಟ್ ಮಾಡಿದ್ರು?
ಈಗ ಫುಲ್ ಸಾತ್ ಫುಲ್ ಸಾಥ್ ಕೊಟ್ರು ಹನುಮಂತನವರು ಅಥವಾ ವಿನಯ್ ಸರು, ಕಿರಣ್ ಸರ್ ಒಂದು ಎರಡು ಮೂರು ಸಲ ಬಂದಿದ್ರಿ. ಬಂದು ಸಾಥ್ ಕೊಟ್ಟು ಇದನ್ನ ಹೊಡ್ರಿ, ನೀರು ಬಿಡ್ರಿ, ಗೊಬ್ಬರ ಬಿಡ್ರಿ ಅಂತಂದು ಭಾಳ ಸಾಥ್ ಕೊಟ್ರು.
ನಮಸ್ಕಾರ ರೈತ ಬಾಂಧವ್ರಿ, ನನ್ನ ಹೆಸರು ಹನುಮಂತ್ ಬಡಿಗೇರ್ ಅಂತ, ಆ, ನಂದಿ ಹೈಟೆಕ್ ನರ್ಸರಿ ಜುಮ್ನಾಳ. ನಾವು ಹಲವಾರು ವರ್ಷಗಳಿಂದ ಅಗಿ ಮತ್ತು ಎಲ್ಲ ಸಸಿ ಥರ ರೈತರಿಗೆ ವಿತರಣೆ ಮಾಡ್ಕೊತ ಬಂದಿದ್ದೇವೆ ರೀ. ಇದೇ ಗ್ರಾಮದ ಗದ್ದೆ ಗ್ರಾಮ ಅಂತ ಸದಾಶಿವ ಪೂಜಾರಿ ಅವರು ಮತ್ತು ಮಾದನಗೌಡ ಪಾಟೀಲ್ ಅವರು ಅವ್ರ ಹೊಲದಲ್ಲಿ ಒಂದು ಎರಡೂವರೆ ಎಕರೆ ಕಲ್ಲಂಗಡಿಯನ್ನು ಹಾಕಿದ್ದಾರೆ. ಯುನೈಟೆಡ್ ಜೆನ್ಸಿ ಕಂಪ್ನಿಯಾದ ಕಲ್ಕಿ ಏಟಿಯನ್ನು ಎರಡೂವರೆ ಎಕರೆಯಲ್ಲಿ ಹಾಕಿದ್ದಾರೆ. ಅದು ಈ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಅದು ಈಗ ಪ್ಲಾಂಟೇಶನ್ ಮಾಡಿದ್ದಾರೆ ಅವರು.
ಏನಾತ?
ಈಗ ಇವತ್ತಿಗೆ ಇವತ್ತು ಅರವತ್ತು ದಿವಸ ಆಯ್ತು, ಬಟ್ ಅದು ಇಳುವರಿ ಚೆನ್ನಾಗಿ ಇದೆ ರೀ. ಈಗ ಒಂದು ಒಂದು ಕಾಯಿ ಐದು ಕಿಲೋ, ನಾಲ್ಕು ಕಿಲೋ, ಆರು ಕಿಲೋ ತನಕ ಕಾಯಿ ಬಂದಿದೆ ರೀ. ಒಳ್ಳೆ ಇಳುವರಿ ಬಂದಿದೆ ಈಗ. ಮತ್ತು ರೇಟು ಚೆನ್ನಾಗಿರೋದ್ರಿಂದ ಅವರು ಒಳ್ಳೆಯ ಆದಾಯವನ್ನು ಪಡೆದಿದ್ದಾರೆ.
ಎಷ್ಟು ಅಂದಾಜು ಎಷ್ಟು ಆಗ್ಬೋದು ಇದು?
ಇದು ಒಂದು ಎಕರೆಗೆ ಒಂದು ಒಂದು ಇಪ್ಪತ್ತು ಟನ್ ಹಾಕ ಸರ್ ಇದು.
ಅಂದ್ರೆ
ಬಟ್ ಈ ಸ್ವಲ್ಪ ಕ್ಲೈಮೇಟ್ ಕಂಡೀಷನ್ನಿಂದ ಒಂದು ಹದಿನೈದು ಟನ್ ಹಿಡಿದಿದೆ ನಾವು ರೀ. ಒಂದು ಎರಡೂವರೆ ಎಕರೆಯಿಂದ ಒಂದು ಮೂವತ್ತೈದು ನಲ್ವತ್ತು ಟನ್ ಆಗ್ಬೋದು ಐತಿ ಐತಿ ಇದು. ಬಟ್ ಒಳ್ಳೆ ರೇಟ್ ಬಂದಿದೆ ರೀ, ಒಳ್ಳೆ ಆದಾಯ ಬಂದಿದೆ ಅವರಿಗೆ. ಅವರು ಪಾ ಭಾಳ ಪರಿಶ್ರಮದಿಂದ ಮಾಡಿದ್ದಾರೆ. ಬಟ್ ಒಳ್ಳೆ ಆದಾಯ ಪ ಆದಾಯ ಪಡೆದಾರಂದ್ರೆ ನಾನು ಇಷ್ಟು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ಮಾಡ್ಬೋದು ಸರ್ ಇದು. ಯಾಕೆ ಇದು ಕಡಿಮೆ ಅವಧಿಯಲ್ಲಿ ಅವಧಿ ಒಳಗೆ ಇದು ಇದು ಕಲ್ಲಂಗಡಿ ಬೆಳೆಯಬೋದು. ಯಾಕೆ ಎರಡು ಇದು ಹಚ್ಚಿದ ಅರವತ್ತು ದಿವ್ಸದ ಒಳಗೆ ಇದು ನಿಮ್ಗೆ ನಿಮ್ಮ ಕಾಯಿ ಕೊಡೋದ್ರಿಂದ ನಿಮ್ಗೆ ಹೆಂಗೆ ಪೀಕ್ ಮಾಡೋದು ಗೊತ್ತೇ ಆಗೋದಿಲ್ಲ. ಒಳ್ಳೆ ರೇಟ್ ಇತ್ತಪ್ಪ ಅಂದ್ರೆ ಒಳ್ಳೆ ನಿಮ್ಗೆ ಒಳ್ಳೆ ಆದಾಯ ಬರ್ತೈತಿ. ಒಂದೇ ಬೆಡ್ ಒಳಗೆ ಎರಡು ಸರಿ ಮಾಡ್ಬೋದು ಇದನ್ನು ಪ್ಲಾಟೇಷನ್. ಒಮ್ಮೆ ಕಲ್ಲಂಗಡಿ ತೆಗೆದು ಮತ್ತೆ ಒಂದು ಹದಿನೈದು ನಿಮಿಷ ಬಿಟ್ಟು ಮತ್ತೊಮ್ಮೆ ಹಚ್ಬೋದು. ಅದರಿಂದ ನಿಮ್ಗೆ ಐದು ತಿಂಗಳದೊಳಗೆ ಎರಡು ಕ್ರಾಪ್ ಬರ್ತೈತಿ.
ಈಗ ಎರಡೂವರೆ ಎಕರೆ ಏನು ರೈತರು ಬೆಳೆದಾರಲ್ಲ, ಅಂದಾಜು ಎಷ್ಟು ಅಮೌಂಟ್ ಆಗ್ಬೋದು?
ಇದು ಎರಡೂವರೆ ಇದು ಎರಡೂವರೆ ಎಕರೆದಲ್ಲಿ ಅಂದಾಜು ಒಂದು ಹತ್ತು ಲಕ್ಷ ರೂಪಾಯಿ ಅಮೌಂಟ್ ಆಗ್ಬೋದು ಅನ್ಸುತ್ತೆ ನಮ್ಗೆ. ಬಟ್ ರೇಟ್ ಒಳ್ಳೆ ರೇಟ್ ಇರೋದ್ರಿಂದ ರೀ ಇದು ಒಳ್ಳೆ ಆದಾಯ ಬಂದಿದೆ ಸರ್ ಅವ್ರಿಗೆ.
ಎಲ್ಲ ರೈತ ಬಾಂಧವರಿಗೆ ನಮ್ಮ ಮನ ಮನಪೂರ್ವಕವಾಗಿ ನಮಸ್ಕಾರಗಳು. ಸೊ ನನ್ನ ಹೆಸರು ವಿನಯ್ ಹಾರಗೊಪ್ಪ ಅಂತೇಳಿ. ಸೊ ನಮ್ಮ ಕಂಪ್ನಿ ಬಂದ್ಬಿಟ್ಟು United Genetics India Private Limited ಅಂತೇಳಿ. ಸೊ ನಾನು ಈಗ ನಾರ್ತ್ ಕರ್ನಾಟಕದ ಉತ್ತರಾಧಿಕಾರಿಯಾಗಿದ್ದೇನೆ. ಸೊ ಇದು ನಮ್ಮದು ಬಂದ್ಬಿಟ್ಟು ವಾಟರ್ ಮಿಲನ್ ಕಲ್ಕಿ ಏಯ್ಟೀನ್ ಅಂತೇಳಿ. ಸೊ ನಮ್ಮ ರೈತರಾದಂಥ ಹನುಮನಗೌಡ ಸರ್ ಇವರು, ಮಾದನಗೌಡ ಸರ್ ಆದಂಥ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ನಾಟಿ ಮಾಡಿದಾರೆ ಇದನ್ನ. ಸೊ ನಾಟಿ ಮಾಡಿದಾಗಿಂತ ಹಿಡ್ಕೊಂಡು ಹಗಲು ರಾತ್ರಿ ಅನ್ನೋದೇ ಪ್ರತಿದಿನ ಅವರೇ ಶ್ರಮ ಪಟ್ಟು ಪೂರ್ತಿ ಯಾವ ಔಷಧ ಹೊಡಿಬೇಕು, ಏನ್ ಮಾಡ್ಬೇಕು ಎಲ್ಲ ಕೇಳ್ಕೊಂಡು ನೀಟಮ್ಗೆ ಮಾಡಿ ಸೊ ಇವತ್ತಿಗೆ ಒಂದು ಚಲೋ ಇಳುವರಿ ತಂದಿದ್ದಾರೆ. ಸೊ ಪ್ರತಿ ಒಂದು ಕಾಯನ್ನು ಎವರೇಜ್ ನಮಗೆ ನಾಲ್ಕು ಕೆ ಜಿ ಅಂತ ಹಿಡ್ಕೊಂಡು ನಾಲ್ಕೂವರೆ ಕೆ ಜಿ, ಐದು ಕೆ ಜಿ, ಆರು ಕೆ ಜಿ ತನಕ ಕಾಯಿ ಬಂದಿದೆ. ಸೊ ಯಾವುದೇ ರೀತಿಯಾದಂಥ ಬಳ್ಳಿ ಕೂಡ ಸತ್ತಿಲ್ಲ. ಸೊ ಹಿಂಗಾಗಿ ರೈತರಿಗೆ ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ಇದು ನಮ್ಮದು ಕಲ್ಕಿ ಏಟೀನ್ ಏನಿದೆ ಅಲ್ಲ, ಸೊ ಸಾಯೋದೊಂದು ಸ್ವಲ್ಪ ಕಡಿಮೆ ಇದೆ. ಸೊ ಹಿಂಗಾಗಿ ಎವರೇಜ್ ಇಳುವರಿ ಬರ್ತೈತೆ. ಅಂದ್ರೆ ಸೆಕೆಂಡ್ ಗ್ರೇಡ್ ಮಾಲ್ ಇವ್ರ ಕಡೆ ನಮ್ಮದ್ರಲ್ಲಿ ಇಲ್ಲ. ಪೂರ್ತಿ ಹೊಲದಲ್ಲಿ ನೋಡಿದ್ರೇನು ನಮಗೆ ಭಾಳ ಮಾಡಿದ್ರೆ ಒಂದರಿಂದ ಎರಡು ಟನ್ ಕಾಯಿ ಮಾತ್ರ ನಮ್ಗೆ ಸೆಕೆಂಡ್ ಗ್ರೇಡ್ ಇದೆ. ಎಲ್ಲವೂ ninety to eighty ninety two ಅಂದ್ರೆ ಏಯ್ಟಿ ಟು ನೈಂಟಿ ಏನು ಪರ್ಸೆಂಟ್ ಏನಿದೆಯಲ್ಲ ಅದೆಲ್ಲವೂ ಫಸ್ಟ್ ಗ್ರೇಡಲ್ಲೇ ಹೋಗಿದೆ. ಸೊ ಹಿಂಗಾಗಿ ಈ ವರ್ಷ ರೈತರಿಗೆ ಸಿಕ್ಕಂತ ಲಾಭ ಮುಂದಿನ ವರ್ಷನೂ ಸಿಗುತ್ತಿಲ್ಲ ಗೊತ್ತಿಲ್ಲ, ಬಟ್ ಈ ವರ್ಷ ಮಾತ್ರ ನಮ್ಮ ರೈತರಿಗೆ ಚಲೋ ಲಾಭ ಆಗಿದೆ.
ನೀವು ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಸರ್, ನಮ್ಮ ರೈತರಿಗೆ ಹೇಳ್ಬೇಕಂದ್ರೆ ಈ ಬೆಳೆ ಬೆಳೀರಿ, ಸೊ ಚಲೋ ತಮ್ಗೆ ಆದಾಯ ಪಡ್ಕೋರಿ. ಇದು ಶಾರ್ಟ್ ಟರ್ಮ್ ಬೆಳೆ ಇರೋದ್ರಿಂದ ಸೊ ಚಲೋ ಇಳುವರಿನೂ ಬರ್ತೈತಿ, ಚಲೋ ಲಾಭದಾಯಕನೂ ಆಗಿದೆ.
ನಿಮ್ದು ಏನಾರು ಕಾಂಟ್ಯಾಕ್ಟ್ ನಂಬರ್ ಆದ್ರೂ ಏನಾರು ಹೇಳ್ತೀರಾ?
ಹಾ ಸರ್, ನನ್ನ ಹೆಸರು ವಿನಯ್ ಹರಗೊಪ್ಪ ಅಂತೇಳಿ. ಸೊ ನನ್ನ ನಂಬರ್ ಬಂದ್ಬಿಟ್ಟು nine six two zero five seven five two three seven ಅಂತೇಳಿ.
ಈಗ ನಿಮಗೆ ನೇರವಾಗಿ ಸಂಪರ್ಕ ಮಾಡಿದ್ರೆ ಅದ್ರ ಬಗ್ಗೆ ನೀವೆಲ್ಲ ಮಾಹಿತಿ ನೀಡ್ತೀರಿ.
ಹಾ, ಪ್ರತಿ ನೀವು any twenty four into seven ಯಾವ ಟೈಮ್ದಾಗ ಫೋನ್ ಮಾಡಿದ್ರೂ ಸೊ ನಾವು ನಿಮಗೆ ಗೈಡ್ಲೈನ್ಸ್ ಕೊಡ್ತಿರ್ತಾ ಇರ್ತೀವಿ. ಸೊ ನಿಮ್ಗೆ ಏನೇ ತೊಂದರೆ ಆದ್ರೂ ನಾವು ವಿತಿನ್ ಒನ್ ಡೇ ಒಳಗಡೆ ನಿಮ್ಗೆ ಬಂದು ಅಲ್ಲಿ ನಿಂತು ನೀವು ಪ್ರತಿಯೊಂದನ್ನು ಗೈಡ್ಲೈನ್ಸ್ ನಿಮ್ಗೆ ಮಾಡ್ತಾನೆ ಇರ್ತೀವಿ.
ಅಂದ್ರೆ ಪೂರಾ ಇಳುವರಿ ಎಲ್ಲ ಹೋಗು.
ಪೂರ್ತಿ ಸರ್, ನೀವು ಸಸಿ ಹಚ್ಚಿದಾಗಿಂತ ಹಿಡ್ಕೊಂಡು ಪೂರ್ತಿ ನಿಮ್ ಕಟಾವಾಗಿ ಹೋಗೋ ತನಕ ನಿಮ್ ಬೆನ್ನೆಲುಬಾಗಿ ನಾವು ನಿತ್ಯ ನಿಂತಿರ್ತೀವಿ.